ಹ್ಞೂ ಬರ್ರಿ ಅಮ್ಮಯ್ಯ, ಹ್ಞೂ ಕುಕ್ಕಣಮ್ಮನ ಒಂದು ಸಡ ಹೊತ್ತ. ಹಾಂ, ಒಂದು ಲೋಟ ನೀರು ತಗೊಂಬಂದು ಕೊಡಮ್ಮ ಮಲ. ಹ್ಞೂ ನೋಡು, ಮಳೆದು ಆರು ವರ್ಷ ಬಿಸಿಲು ಹೆಂಗೈತೆ ಅಂತನ. ಹಾಂ, ಮುಗ್ಗಂ ಬಿಸಿಲಿದು. ಹ್ಞೂ ಮಳೆ ಇವತ್ತು ಚೆನ್ನಾಗಿ ಬರ್ತೈತೆ ಅಮ್ಮಂಗೆ ಕಾಮತ್ತೆ. ಹ್ಞೂ ಹೋಗ್ತಾ ಕಂಬಾರಗಮ್ಮ. ಹ್ಞೂ ಮುಕ್ಕಣತ್ತೆ. ಹ್ಞೂ ನೋಡ್ಗುಂಡಕಯ್ಯೋ, ಹ್ಞೂ ಯೋಸನ್ ತರಕಾರಿ ಕಿತ್ಕೊಂಬಂದಿದ್ಯಾ? ಇನ್ನು ಗಿಡದಾಗೆ ಹೀರೆಕಾಯಿ, ಇನ್ನೂ ತುಪ್ತಿರಕಾಯಿ ಇದ್ದು, ಆಮೇಲೆ ಗೋರಿಕಾಯಿ, ಹುಳ್ಳಿಕಾಯಿ ಇನ್ನೂ ಮಸ್ತಾಗಿದ್ವು. ಹ್ಞೂ ಹ್ಞೂ ಅದಕ್ಕೆ ಕಣೆ ಮತ್ತೀಗ ಮನೆ ಮುಂದೆ ಎಂಥದಾರ ಒಂದು ಬದನೆಕಾಯಿ ಗಿಡನೋ, ಒಂದು ಬೆಂಡೆಕಾಯಿ ಗಿಡನೋ, ಟೊಮೆಟೊ ಗಿಡ, ಹಸಿಮೆಣ್ಸಿನ್ಕಾಯಿ ಗಿಡನೋ ಹಾಕ್ಯಂಡ್ರೆ ಹ್ಞೂ ಏನು ಖರಾಬ್ ಬರ್ತೈತಿ. ಈಗ ಬೇಕು ಅಂದರೆ ಹೋಗಿ ಒಂದು ಗಳಿಗೆ ಕಿತ್ಕೊಂಬಂದು ಒಂದೆರಡು ಟೊಮೆಟೊ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಸುಟ್ಟು ಇಲ್ಲ ಬೇಸ ಗೊಜ್ಜು ಮಾಡಿರೆ ಸಾರೇ ಆಗೋತಮ್ಮ. ಹ್ಞೂ ಆ ಸಾರು ಬೇಕು ಈ ಸಾರು ಬೇಕು ಅಮ್ಮಂಗಿಲ್ಲ. ಹ್ಞೂ ಏನಂದರೆ ಮಾಡ್ಕೋಬೇಕು, ಮನೆಗೆ ಹಿತ್ಲು ತೋಟ ಇರಬೇಕು. ಇದ್ದರೆ ಅಲ್ಲೊಂದು ಇಲ್ಲೊಂದು ತರಕಾರಿ ಬೆಳ್ಕೊಂಡು ತಿನ್ಬೋದು. ನೋಡು ಎಂತ ಚೆನ್ನಾಗೈತೆ ಕೊತ್ತಂಬರಿ ಸೊಪ್ಪು. ಹ್ಞೂ ಆಮೇಲೆ ಒಂದಿಷ್ಟು ಶುಂಠಿ ಸೊಪ್ಪು ಎಲ್ಲ ತೊಳ್ಕೊಂಡ್ರೆ ಅವೇ ಅರಿವೆ ಸೊಪ್ಪಾದರೆ ಇನ್ನೂ ಚಂದ. ಹ್ಞೂ ಅದು ಕುಯ್ದಂಗೆ ಕುಯ್ದಂಗೆ ಇನ್ನೂ ಹೊಡಿತಿರ್ತೈತಿ. ಹ್ಞೂ ಇಂಥವೆಲ್ಲ ಹಾಕ್ಯಂಡ್ರೆ ಮನೆಗೆ ಬೇಕಾದಷ್ಟು ತರಕಾರಿ ಆಗ್ತೈತಿ. ಹ್ಞೂ ಹ್ಞೂ ನೀನು ಬಿಡ್ಗುಂಡಕಾಯ ಎಲ್ಲ ಚೆನ್ನಾಗಿ ಮಾಡ್ತೀಯ. ಹ್ಞೂ ಆಮೇಲೆ ಏನು ಒಂದು ತರಕಾರಿ ಕೊಳ್ಳಂಥದ್ದೇನಿಲ್ಲ ನೋಡು, ಮನೆಗೆ ಬೇಕು ಅದೆಲ್ಲ ತರಕಾರಿನೂ ಇಲ್ಲೇ ಐತಿ. ಹ್ಞೂ ಆಮೇಲೆ ನುಗ್ಗೆ ಸೊಪ್ಪು ಬಲ್ ಚೆನ್ನಾಗಿ ತೆಗ್ದೈತಿ, ಮರ ಕಡ್ದಿದ್ರೆ ಅಲ್ವೇ? ಹ್ಞೂ ಕಣೆ ಅಮ್ಮಯ್ಯ, ಮರ ಅಲೆ ಎಲ್ಲ ಸೀಡಾದಂಗೆ ಆಯ್ತು ಸೊಪ್ಪು. ಆಷಾಢದಾಗೆ ಇದನ್ನ ಕಡ್ದಿದ್ವು ನೋಡು, ಚೆನ್ನಾಗಿ ಚಿಗುರೈತಿ. ಹ್ಞೂ ಹ್ಞೂ ಅಮ್ಮಯ್ಯ ಮಾಲ ಹೋಗಮ್ಮ, ಒಂದು ಮರ ತಂದು ಕೊಡು, ನುಗ್ಗೆ ಸೊಪ್ಪ ಸೋಸ್ ಕೊಡ್ತೀನಿ. ನೀನು ಒಲೆ ಮೇಕೆ ಬೇಳೆಕಾಳು ಹಾಕಿ ಇಕ್ಕು, ಈ ತರಕಾರಿದ ಆ ಕಡೆಗೆ ಇಕ್ಕು, ಹಂಗೆ ಇರಲಿ. ಆಮ್ಯಾಕೆ ನೋಡ್ಕೊಂಬನ. ಇದೇನು ಬ್ಯಾಡಿಗ ಬಸ್ಸಾರಲ್ವ ಮಾಡೋದು ನುಗ್ಗೆ ಸೊಪ್ಪಿಂದ, ಈ ತರಕಾರಿದ ಆ ಕಡೆಗೆ ಇಕ್ಕು ಹಂಗೆ. ಹ್ಞೂ ಉಕ್ಕಣೆ ಹೇಳತ್ತೆ ಆತು. ಹ್ಞೂ ಕುಕ್ಕಳೆ ಸ್ಮಕ ನಿಂತ್ಕೊಂಡು ಓಟಾತ್ ಮಾಡಿ ಇದು ಮಾಡೋದು. ಹ್ಞೂ ಕುಕ್ಕ ಕುಕ್ಕೊಂಡು ನುಗ್ಗೆ ಸೊಪ್ಪು ಬಿಡಿಸ್ಕೊಡೋಣ. ಅವಳು ಒಲೆ ಮ್ಯಾಗ ಬೇಳೆಕಾಳು ಇಕ್ಕಿ ಹ್ಞೂ ಬೇಳೆ ಬೇಯಿಸ್ಕೊಂಬ್ಲಿ. ಅಷ್ಟೊತ್ತಿಗೆ ನುಗ್ಗೆ ಸೊಪ್ಪು ಬೇಯಿಸ್ಕೊಟ್ರೆ ಒಂದು ಕಡೆಗೆ ಅನ್ನ ಒಂದು ಕಡೆಗೆ ಸಾರು ಮಾಡ್ಕೊಂಡು ಮುದ್ದೆ ಮಾಡ್ತಾಳೆ. ಹ್ಞೂ ತಗೊಳತ್ತೆ ಮರನ ಮರದ ಮ್ಯಾಕೆ ಸೋಸಾಕ್ರಿ. ಹ್ಞೂ ಸೋಸ್ಕೊಡ್ತೀವಿ. ಹ್ಞೂ ಹೋಗಮ್ಮ, ನೀನು ಅದೇನು ಒಲೆ ಮುಂದೆ ನೋಡ್ಕೆ. ಹ್ಞೂ ಸರ್ಕಣತ್ತೆ ಆತು. ಹ್ಞೂ ಸೊಪ್ಪು ಹ್ಞೂ ಬೊಲೆಳೆದು ಅನೇನು ಗುಂಡಕಾಯ. ಹ್ಞೂ ಚೆನ್ನಾಗೈತೆ ಸೊಪ್ಪು, ಒಂದು ಸೀಡಿಲ್ಲ, ಒಂದು ಒಡ್ಲಿಲ್ಲ, ಮಟ್ಟಿಲ್ಲ ಅಲ್ವೇ? ಹಾಂ ಹ್ಞೂ ಕಣೆ, ನಮ್ಮದು ಬಿಳೆ ನುಗ್ಗೆ ಮರ. ಹ್ಞೂ ಸೊಪ್ಪು ಚೆನ್ನಾಗಿರ್ತೈತಿ, ಹಂಗೆ ಸಾರು ಎಂತ ಚೆನ್ನಾಗಾಗ್ತೈತೆ ಗೊತ್ತೇ? ಹಾಂ ಒಂಚೂರು ಒಗ್ಗಗ್ರಾಗಲ್ಲ. ಹ್ಞೂ ಹ್ಞೂ ಹೇಳು, ನಾನು ನಿಮ್ಮ ಅಳತೆಗೆ ನುಗ್ಗೆ ಸೊಪ್ಪು ತಗೊಂಡೋಗಿ ಮಾಡಿದ್ದೀನಿ. ಆಮೇಲೆ ನನ್ನ ನುಗ್ಗೆಕಾಯಿ ಎಂತ ಚೆನ್ನಾಗಿ ಬಿಡ್ತಾವಲ್ಲ ಗುಂಡಕಾಯಿ. ಹಾಂ ಹ್ಞೂ ಚೆನ್ನಾಗಿರ್ತಾವೆ, ಬಲ್ ಚೆನ್ನಾಗಿರ್ತಾವೆ ನುಗ್ಗೆಕಾಯಿ ಸಾರು ಚೆನ್ನಾಗಾಗುತ್ತೆ. ಹ್ಞೂ.
ಹ್ಮ್ ಮಾಮ ಎಲ್ಲ ಗೆತ್ಕೊಂಡಕಯ್ಯ? ಏ ನಿಮ್ಮ ಮಾಮ ಕುರಿನ ಕುರಿ ಇದ್ವಲ್ಲ ಹೊಡ್ಕೊಂಡು ಹೋಯ್ತು ಕಣೆ. ಹ್ಞೂ ಮೊನ್ನೆಲ್ಲನ ಇಲ್ಲೇ ಸೊಪ್ಪು ಕಟ್ಟಿತ್ತು. ಹ್ಞೂ ಇವತ್ತೊಂದು ಈಟ ಮಳೆ ಬಿಡು ಮಾಡೈತಲ್ಲ, ಒಂದು ಗಳಿಗೆ ಹಿಂಗೆ ಅಡ್ಡಾಡಿಸ್ಕೊಂಬತ್ತೀನಿ ಅಂತಾನ ಹ್ಞೂ ಹೊಡ್ಕೊಂಡು ಹೋಗೈತಿ. ಹ್ಞೂ ಹ್ಞೂ ಸೊಪ್ಪು ಸೋಸಿದ್ದಾತು. ಮಾ ತಡಿ ಮಾಲಂಗೆ ಹೋಗ್ತೀನಿ, ತಕೊಂಡು ಹೋಗ್ತಾಳತ್ತ. ಬೇಳೆ ಬೆಂದಿದ್ರೆ ಹಾಕ್ತಾಳೆ. ಹ್ಞೂ ಮಾಲಾ ಮಾಲಾ ಬಾರಮ್ಮ, ಸೊಪ್ಪು ಸೋಸಿಕ್ಕಿದ್ದೀನಿ, ಹ್ಞೂ ತಕೊಂಡೋಗಿ ಹಾಕು, ನೀರು ಕಾದಿದ್ರೆ ಬೇಳೆ ಬೆಂದಿದ್ರೆ. ಹ್ಞೂ ಸೋಸ್ತೇನ ತಾಳೆನೆ? ಹ್ಞೂ ಈರುಳ್ಳಿ ಏನಾರು ಹಚ್ಕೊಡನೆ ನಮ್ಮ? ಹಾಂ ಬೆಳ್ಳುಳ್ಳಿ ಸೋಸ್ಕೊಡನೆ. ಹ್ಞೂ ಬ್ಯಾಡ್ಕೊಂಡು ಹೇಳತ್ತಿ. ಹ್ಞೂ ಎಲ್ಲ ಹಚ್ಕೊಂಡೆ ನಾನು ಒಲೆ ಮ್ಯಾಕೆ ಬೇಳೆ ಇಕ್ಕೊಂಡೇನೆ. ಈರುಳ್ಳಿ ಸೋಸ್ಕೊಂಡು ಬೆಳ್ಳುಳ್ಳಿ ಸೋಸ್ಕೊಂಡು ಕಾಯಿ ತುರ್ಕೊಂಡಿದ್ದೀನಿ. ಹ್ಞೂ ಬೆಂದೆ ಬೇಳೆ ಬೆಂದೈತಿ, ಅಂದರೆ ಅನ್ನನೂ ಬಸ್ತಿಕ್ಕಿದ್ದೀನಿ. ಇನ್ನೇನು ಸಾರು ಮಾಡಿ ಮುದ್ದೆ ಮಾಡ್ತೀನಿ. ಹ್ಞೂ ಮಾಲಾ, ಹಾಂ ಒಂದೆರಡು ಕಾಳು ಹಪ್ಳವಲ್ಲಮ್ಮ, ಅವನ್ನ ಎಣ್ಣೆಗೆ ಹಾಕು, ಇಲ್ಲಾಂದರೆ ಸುಟ್ಟಾರ ಇಕ್ಕಮ್ಮ. ಹ್ಞೂ ಚಳಿಗೆ ತಿಮ್ಮಕ್ಕೆ ಚೆನ್ನಾಗಿರ್ತೈತಿ. ಹ್ಞೂ ಊಟಕ್ಕೆ ನೆಂಚ್ಕೊಂಬಕ್ಕೆ. ಹ್ಞೂ ಊಟಕ್ಕೆ ಸೊಪ್ಪು ಕಾಳು ಇರ್ತೈತಲ್ಲತ್ತೆ. ಹ್ಞೂ ಇನ್ಯಾಕೆ ಸಾಯಂಕಾಲಕ್ಕೆ ಹಾಕಿರ ಹೇಳು. ಹಾಂ ಏ ಏನು ಬೇಡ, ಹಾಕಿ ಒಂದೆರಡ. ಇವನು ಸಾಯಂಕಾಲಕ್ಕೂ ಹಾಕಿವಂತೆ. ಹ್ಞೂ ಏನು ನಿಮ್ಮ ಮಾಮ್ಗೆ ಊಟ ತಗೊಂಡೋಗ್ಬೇಕು. ಹ್ಞೂ ಬರೋದು ಹೊತ್ಕೊಂಬಂದಿದ್ಯಾ ಅಂತಾನೆ. ಹ್ಞೂ ಹಾಕು ಒಂದೆರಡು ಹಪ್ಳ ಎಣ್ಗಾಕ, ಇಲ್ಲ ಸುಟ್ಟು ಇಕ್ಕು. ಹ್ಞೂ ನಮಕ್ಕೆ ಒಂದು ಮುದ್ದೆನ ಹೆಚ್ಚಾಗಿ ಮಾಡು. ಹ್ಞೂ ಇವಳು ಲಕ್ಷ್ಮಕ್ಕನು ಇಲ್ಲೇ ಉಂಡು ಹೋಗ್ತಾಳತ್ತ. ಹ್ಞೂ ಏ ಬ್ಯಾಡ ಹೇಳ್ಗುಂಡಕಾಯ, ಹೋಗ್ತೀನಿ ಮಂತಕ್ಕೆ. ಹ್ಞೂ ಹೋಗಿ ಒಂದೆಟ್ಟ ಅಕ್ಕಿ ಹೆಸ್ರು ಇಕ್ತೀನಿ, ಓಟತ್ತು ಸಾರೈತಿ ತಂಗಳು ಸಾರು, ಅಕ್ಕಿ ಅನ್ನ ಬಸ್ಕೊಂಡು ಉಣ್ತೀನಿ. ಏನು ಬೇಡ ಕಣೋಗೆ ಮಲ. ಏ ಕುಕ್ಕಳ ಲಕ್ಷ್ಮಕ್ಕಯ್ಯ, ಈಟ ತಕ ಇದ್ದೀಯಾ ಅಂತ ಎಲ್ಲ ಸೊಪ್ಪು ಸೋಸ್ ಕೊಟ್ಟಿದ್ಯಾ? ಹ್ಞೂ ಉಂಡು ಹೋಗಿ ಅಂತೇನು. ಹ್ಞೂ ಏನು ಈಗ ಏನು ಹೋಗಿ ಮಾಡ್ತೀಯ? ಮಾಡ್ತೀನಿ ಹೊರಟತ್ತು ಬಿಟ್ಟು ಬಿಸಿ ಮುದ್ದೆನ. ಮಳೆ ಹ್ಞೂ ಜಿಟಿ ಜಿಟಿ ಅಂತ ತಿಳ್ಕೊಂಡು ಏನು ಬದುಕಾಗ್ತಿರ್ಲಿಲ್ಲ ಕಣೆ. ಹ್ಞೂ ನಮ್ಮ ಜೀವತ್ತೆಲ್ಲ ನಾವು ಕುರಿ ಹೊಡ್ಕೊಂಡು ಹೋಗೇನಿ. ಹ್ಞೂ ಆಮೇಲೆ ಕುರಿಗೂಡು ಎಲ್ಲ ಹಾಳಾಗೈತಿ. ಹ್ಞೂ ಅದರಿಂದ ಕುರಿಗೆ ಶೆಡ್ ಮಾಡ್ತೀನಿ ಅಂತಿದ್ನಪ್ಪ ನಮ್ಮ ಅಜ್ಜ. ಅದು ಏನು ಮಾಡ್ತಾನ. ಹ್ಞೂ ಬ್ಯಾಂಕಾಗೆ ಅದೆಂಥದ್ದು ಲೋನ್ ಕೊಡ್ತಾರಂತೆ, ಲೋನ್ ತಕೊಂಡು ಮಾಡ್ತೀನಿ ಅಂತಿದ್ದ. ಹ್ಞೂ ಅಂತ ನಮ್ಮ ಹುಡುಗನು ಮಾಡಂಕಣ ಮತ್ತ ಕುರಿಗೂಡು ಎಲ್ಲ ಸೋರ್ತೈತೆ, ಆಮೇಲೆ ಎಲ್ಲ ಹಳೇದಾಗೈತೆ, ಇದ್ರ ಗರಿ ಕಟ್ಟಿರೋದು. ಒಂದ ಶೆಡ್ ಮಾಡ್ಬಿಡೋಣ ಅಂತ ಜಾಸ್ತಿ ಆನೆ ಕುರಿ ಆಗ್ಯಾವೆ ಅಂತಿದ್ದ ಕಣೆ. ಹ್ಞೂ ಉಕ್ಕಣ್ಗುಂಡಕಯ್ಯ, ಹ್ಞೂ ಮಾಡ್ರಿ. ಈಗೇನು ಕುರಿಗೆ ಲೋನು, ಕುರಿ ತಮಕು ಲೋನ್ ಕೊಡ್ತಾರೆ, ಕುರಿ ಶೆಡ್ ಮಾಡೋಕ್ಕೆ, ಆಮೇಲೆ ದನಿಗೆ ಹಸಿಗೆ ಅಯ್ಯೋ ಎಲ್ಲದಕ್ಕೂ ಲೋನ್ ಕೊಡ್ತಾರೆ. ಹ್ಞೂ ತಕೊಂಡು ಕಟ್ಕೊಂಡು ಹೋಗೋದೇನೆ. ಆಮೇಲೆ ಕೆ ಸಬ್ಸಿಡಿನೂ ಬೇರೆ ಕೊಡ್ತಾರೆ. ಹ್ಞೂ ನೋಡ್ಕೊಂಡು ಮಾಡ್ರತ್ತ. ಇನ್ನೇನು ಆ ಕುರಿಗೂ ಗೂಡು ಬೇಕಲ್ಲ. ಹ್ಞೂ ಉಕ್ಕಣೆ ನಮ್ಮ ಅಜ್ಜ ಹೋಗ್ಬೇಕು ಬ್ಯಾಂಕಿನ ತಕ್ಕೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತಿದ್ದ. ಮಳೆ ಬಂದು ಇಲ್ಲೇ ಮನೆಗೆ ಸೇರ್ಕೊಂಡತ್. ಹ್ಞೂ ನಾಳೆ ಕಡೆ ಎಲ್ಲಾರ ಹೋಗಿ ನೋಡ್ಕೊಂಬರಪ್ಪ ಅಂತನ ಕಳಿಸ್ಬೇಕು. ಹ್ಞೂ ಅತ್ತೆ, ಹ್ಞೂ ಬರ್ರಿ, ಹ್ಞೂ ಕೊಯ್ ತಕೊಳ್ರಿ. ಹ್ಞೂ ಉಣ್ಣಿರಂತ ಆಯ್ತು, ಬಿಸಿ ಮುದ್ದೆ ಆಗೈತೆ. ಹ್ಞೂ ಇಕ್ಕೊಡ್ತೀನಿ ಉಣ್ಣಿರಂತ ಇಬ್ರು. ಏ ಬೇಡ ಕಣೆ ಅಮ್ಮಯ್ಯ, ನನಗೆ ಈಗಲೇ ಹೊಟ್ಟೆ ಹಸ್ತಿಲ್ಲ. ಹ್ಞೂ ಒಂದೀಟ ಊಟ ತುಂಬಿಕ್ಕು ನೀನು ನನಗೂ ನಮ್ಮ ಮಾಮ ನಿಮ್ಮ ಮಾಮ್ಗೂ ಈಗ ಅಲ್ಲೇ ಉಣ್ತೀವಿ ನಾವು ತೋಟಕ್ಕೆ ಹೋಗ್ತೀನಲ್ಲ, ಹೊಲ್ತಕ್ಕೆ ಕುರಿ ಹೊಟ್ಕೊಂಡೋಗ್ತೀನಿ ನಿಮ್ಮ ಮಾಮ. ಹ್ಞೂ ತಗೊಂಡೋಗಿ ಬುತ್ತಿ ಹೊತ್ಕೊಂಡು ಅಲ್ಲಿಗೆ ಹೋಗ್ತೀನಿ. ಲಸ್ಮಕ್ಕೆ ಇಕ್ಕೊಡು ಬಿಸಿ ಮುದ್ದೆನ ಉಣ್ಲಿ. ಉಣ್ಗುಂಡಕಾಯ ನೀನೊಂಚೂರ ಉಂಡು ಬುತ್ತಿ ತಗೊಂಡೋಗಿವಂತೆ. ಏ ಇಲ್ಲ ಕಣೆ ಲಸ್ಮಕ್ಕ, ಹ್ಞೂ ಬೇಡ, ಏನು ಹೊಟ್ಟೆ ಹಸ್ತಿಲ್ಲ. ಅಲ್ಲಿಗೆ ತಗೊಂಡೋಗಿ ನಿಮ್ಮ ಮಾಮನು ನಾನು ಉಣ್ತೀವಿ. ಏನು ಬೇಡ, ಲಸ್ಮಕ್ಕಿಗೆ ಕೊಡಮ್ಮ. ಹ್ಞೂ ಅಲ್ಕಣತೆ, ಅಲ್ಲಿ ಇದಕ್ಕೆ ಇಬ್ಬರು ಏನೋ ಕೆಲ್ಸಕ್ಕೆ ಬಂದಿದ್ರಲ್ಲ ಸತ್ತೆ ಹೊಡಿಯೋಕ್ಕೆ ಅಂತಾನ, ಅವ್ರಿಗೂ ಊಟ ತುಂಬಾನೇ. ಹಾಂ ಸತ್ತೆ ಹೊಡಿತಾರಂತೀನಿ ನಾನು. ಹ್ಞೂ ಒಂದು ಮುದ್ದೆ ಹೆಚ್ಚಾಗಿ ತುಂಬಿಕ್ಕು, ಅಲ್ಲೇ ಉಣ್ತೀವಿ. ಯಾರನ್ನ ಬಂದರೆ ಈಗ ಉಣ್ಣಕ್ಕೆ ಕರೆಯೋದು ಬೇಡವೇನೆ? ಹಾಂ ಅಲ್ಲ ಸಣ್ಣಗೆ ತಗೊಂಡೋಗಕ್ಕಾಗತ್ತೆ, ಒಂದಿಟ್ಟು ಹೆಚ್ಚಾಗಿ ತುಂಬಿಕ್ಕು. ಹೆಚ್ಚಾದ್ರೆ ಇನ್ನೇನು ಮಾಡೋದು, ಅಲ್ಲೇ ಯಾವ್ದೋ ನಾಯಿಗೋ ಪಾಯಿಗೋ ಇಲ್ಲ ಕೂರಿಗೋ ಪರಿಗೆ ಇಕ್ಕಿ ತುಂಬ್ತವೆ. ಹಾಂ ಹೋಗಿ ತುಂಬೋಗಿ, ರಸ್ಮುಖಿಗೆ ಇಕ್ಕೊಡು ಫಸ್ಟ್. ಹ್ಞೂ ತಡಿಯತ್ತೆ. ಹ್ಞೂ ನೀನು ಇಲ್ಲೇ ಉಂಡಿದ್ರೆ ಆಗಿತ್ತಪ್ಪ. ಹ್ಞೂ ಅಲ್ಲೇ ಟೈಮ್ ಆಗಿತ್ತು, ಓದ್ತಾ ಐತಿ. ಉಣ್ಣೆ ಲಸ್ಮಕ್ಕ ನೀನು, ನಾನು ಈಗಿನ್ನು ಅಡಿಕೆಲ್ಲ ಹಾಕೊಂಡಿದ್ದೀನಿ, ಏನು ಬೇಡ. ಹ್ಞೂ ಹತ್ತು ಹೊಲ್ತಕ್ಕೆ ತಗೊಂಡೋಗ್ತೀನಿ ನಮ್ಮ ಅಜ್ಜಿಗೆ, ಅಲ್ಲೇ ಉಣ್ತೀವಿ. ಉಣ್ಣು ನೀನು ಉಣ್ಣು. ಹ್ಞೂ ತಾಳಸ್ಮಕ್ಕ ಉಣ್ಣು ಬಿಸಿ ಮುದ್ದೆನ. ಹ್ಞೂ ಉಣ್ಲಸ್ಮಕ್ಕ. ಇದೇನ ಮಾಲ ಒಂದು ಮುದ್ದೆ ಅಪ್ಪಾರ ಇಕ್ಕಿದ್ಯಾ? ಹಾಂ ನನಗೆ ಬೇಡಮ್ಮ ಇಟ್ಟೊಂದು ಮುದ್ದೆ ಮುರ್ಕಳೆ ಒಂದಿಟ. ಏ ಉಣ್ಣೆ ಲಸ್ಮಕ್ಕ, ಅದೇನು ಹಂಗಾಡ್ತೀಯ? ಅದೇ ನೋಡಿ ತಪ್ಪು ಕಟ್ಟವಳೆ ಅವಳು, ಸಣ್ಣಕ್ಕೆ ಮುದ್ದು ಕಟ್ಟೋದು. ಉಣ್ಣು, ಏನಾಗಲ್ಲ. ಏನಾರ ಸಾರೇನಾರು ಬೇಕಾದ್ರೆ ಕೇಳ ಲಸ್ಮಕ್ಕ, ನಾನು ಊಟ ತುಂಬ್ತೀನಿ. ಆತು ಬೇಡ ಹೋಗೆ ಮಾಲೆ, ಸಾಕು, ಇದು ಹೆಚ್ಚಾಯ್ತು ಊಟ. ಹಪ್ಳ ಈಸತ್ತೇವೆ? ಹಾಂ ಇನ್ನೂ ಅವೇ ಹಪ್ಳ? ಹ್ಞೂ ಕಣಿ ಅವೇ, ಇನ್ನೊಂದು ಈಸವೆ. ಹ್ಞೂ ಪೂರೈಸಿವು. ಎಲ್ಲಾರ ಎಲ್ಲಾರ ಬಿಸ್ಲಕ್ಕಾದ್ರೆ ಒಂದಿಟ್ಟು ಇಕ್ಕಬೇಕು ಹಪ್ಳನ. ಅಕ್ಕಿ ಹಪ್ಳನೂ ಇಲ್ಲ, ಕಾಳು ಹಪ್ಳನೂ ಇಲ್ಲ, ಎಲ್ಲ ಖಾಲಿ ಆಗ್ತವೆ. ಇಕ್ಕಬೇಕು ಒಂದು ದಿವಸ. ಹ್ಞೂ ಬೋಲ್ ಚೆನ್ನಾಗೈತೆ ಕಣೆ ಗುಂಡಕಾಯಿ, ಖಾರ ಕಮ್ಮಿಗೆ ಹ್ಞೂ ಚೆನ್ನಾಗೈತೆ. ಹ್ಞೂ ಹ್ಞೂ ತಗೊಳತ್ತೆ, ಊಟ ತುಂಬಿದ್ದೀನಿ. ಹ್ಞೂ ತಗೊಂಡೋಗು ಹಂಗೇನೆ. ಹ್ಞೂ ನಾಲ್ಕೈದು ಮುದ್ದೆ ಇಕ್ಕಿದ್ದೀನಿ, ಅಲ್ಲಿ ಯಾರು ಬಂದರೆ ಅವ್ರು ಸತ್ತೆ ಹೊಡೆಯರ್ಗು ಉಣ್ಣಕ್ಕೆ ಇಕ್ಕಿ, ಇನ್ನು ಯಾರು ಮುಕ್ಕಿದ್ದ ಅಲ್ಲೇ ಯಾರಿಗಾರ ಉಣ್ಣಕ್ಕೆ ಇಕ್ಕು. ಹ್ಞೂ ಹ್ಞೂ ಸರ್ ಕಣೆ ಆಯ್ತು. ಹ್ಞೂ ಮಲ ನಾನು ಹೋಗ್ತೀನಿ, ನಾನು ತಕೊಂಡು ಲಕ್ಷ್ಮಕ್ಕ ಅದ್ಗೇನು ಬೇಕು ಕೇಳಿ ಉಣ್ಣಗಿಕ್ಕಿ, ನೀನು ಉಣ್ಣು. ಹಾಂ ಏ ಹೋಗ್ ಗುಂಡಕಾಯಿ, ಗೊತ್ತೈತೆ, ತಗೊಂಡೋಗು, ನಂಗೆ ಇನ್ನೇನು ಬೇಡ, ನಾನು ಉಂಡು ಮಂತಾಗ ಹೋಗ್ತೀನಿ. ಹ್ಞೂ ಹೋಗಿ ತಕೊಂಡೋಗಿ ನೀನು. ಹ್ಞೂ ಸರ್ ಕಣಮ್ಮ ಆಯ್ತು. ಹ್ಞೂ ಅಜೋ ಅಜೋ ಹ್ಞೂ ಬಾ. ಹ್ಞೂ ಗೊತ್ತಾಗೈತಿ, ಉಣ್ ಬಾ. ಹ್ಞೂ
ಎಲೆ ಇವಳು ಯಾಕೆ ಬುತ್ತಿ ಹೊತ್ಕೊಂಬಂದಿದ್ಯಾ? ಹಾಂ, ಇನ್ನೊಂದು ಎಟ್ಟತ್ತು ಸ್ವಲ್ಪ ತಾಗಿದ್ರೆ ಬತ್ತಿರ್ಲಿಲ್ಲ ಮಂತಕ್ಕೆ. ಹಾಂ, ಅಲ್ಲೇ ಮಡ ಮುಚ್ಕೊಂಡೈತೆ, ಮಳೆ ಬರಂಗಾಯ್ತೆ. ಇಲ್ಲಿಗನ ಬಂದವಳೆ ಮಳೆ ಬರಂಗಾದಾಗ.
ಹ್ಞೂ ಅಜೋ ನೀನಂತರ ಕಟ್ತೆ ಕಣಜ್ಜ. ಹಾಂ ಹಂಗೇನೆ. ಓ ಹೇಳು, ಈಗಾಗಲೇ ಒತ್ತಾ ಇಲ್ವೇ ಉಣ್ಣಕ್ಕೆ? ಹ್ಞೂ ಮಂತಕ್ಕೆ ಇನ್ನೂ ಬರೋದು ಒತ್ತಾಗತ್ತೆ ನೀನು. ಯಾವ ಕುರಿ ಹೊಡ್ಕೊಂಬಂದಿದ್ಯಾ ಅಂತನ ಬುತ್ತಿ ತಕೊಂಬಂದೆ. ಹ್ಞೂ ಹ್ಞೂ ಬಾ ಉಣ್ಣು, ಉಂಡು ಆಮ್ಯಾಕೆ ಬರೇ ಬಂತೆ ಸಾಯಂಕಾಲಕ್ಕೆ.
ಹ್ಮ್ ಎಲ್ಲಿ ಆ ಹುಡುಗರು ಸತ್ತೆ ಹೊಡ್ಯಕ್ ಬರ್ತಾರೆ ಅಂತ ಹೇಳಿದ್ದಲ್ಲ, ಆ ಹುಡುಗರು ಇಲ್ವೇ? ಹಾ.
ಹ್ಞೂ ಸತ್ತೆ ಹೊಡ್ಯಕ್ಕೆ ಬಂದರು ಹೋದ್ರು ಆಲೇನೆ. ಹ್ಞೂ ಯಾರೂ ಇಲ್ಲ ಏಳು. ಈಗ ಅಯ್ಯೋ ಇಕ್ಕು ಉಣ್ಣಕ್ಕೆ ತಂದಿರೋದು.
ಹ್ಮ್ ನಾನು ಆ ಹುಡುಗರು ಇದಾವೇನಂತನ ಮಾಲ ಇವಾಗ ಕೇಳಿರು, ಅದಕ್ಕೆ ನಾನು ಎರಡು ಮುದ್ದೆ ಹೆಚ್ಚಾಗಿ ಇಕ್ಕಮ್ಮ, ಇದ್ದು ಉಣ್ಣಕ್ಕೆ ಇಕ್ತೀನಿ ಅಲ್ಲೇನೆ ಅಂತ ಅಂದೆ.
ಹ್ಞೂ ತಂದ್ರೆ ಒಳ್ಳೇದಾತು. ಇಲ್ಲಿ ಯಾರನ್ನ ಕುರಿ ಮೇಯ್ಸ್ಕೊಂಡು ಇರ್ತಾರಲ್ಲ ಅವ್ರಿಗೆ ಉಣ್ಣಕ್ಕೆ ಇಕ್ಕಿರಾತೆ. ಹ್ಞೂ ಬಾ ಕುಕ್ಕ, ನೀನು ಉಂಡೆ?
ಇಲ್ಕಣಜ್ಜ, ನಾನಿನ್ನು ಉಂಡಿಲ್ಲ, ಇದಕ್ಕೆ ಹೊತ್ಕೊಂಬಂದೆ, ಇಲ್ಲೇ ಉಂಟ ಅತ್ತೆ ಅಂತಾನ. ಹ್ಞೂ ಕುಕ. ಹ್ಞೂ ತಡಿಯಜ್ಜ, ನೀರು ತಕೊಬತ್ತೀನಿ ಹೋಗಿ. ಹ್ಞೂ ಕುಕ, ಕೈ ತಕೊಂಬಂತೀನಿ, ನೀರು ತಕೊಂಬತ್ತೀನಿ, ಅಲ್ಲಿ ಬಿಂದಿಗೆ ಐತಲ್ಲ ತಕೊಬತ್ತೀನಿ.
ಹ್ಞೂ ಈ ಕುರಿಗಳು ಒಂತಾಗ ಮೇಯಲ್ಲ, ಎತ್ಲಾಗಂದ್ ಅತ್ಲಾಗೆ ಹೋಗ್ತವೆ. ಹ್ಞೂ ಹ್ಞೂ ತಗೊಬಂದೆ ನೀರ? ಹ್ಞೂ ಬತ್ತಿದ್ವಿ.
ಹ್ಞೂ ಕಣಜ್ಜ, ನಿಂತ ನೀರನು ಬತ್ತಿದ್ವು. ಹ್ಞೂ ಬಾ, ಕೈ ತಕೊಂಡು ಉಣ್ಣು. ಹ್ಞೂ ತಕೊಳಜ್ಜ, ಉಣ್ಣು, ಹ್ಞೂ ಹಪ್ಳ ಕೊಡ್ತೀನಿ.
ಹ್ಞೂ ಸಾರು ಬೋಲ್ಸನಕೈತೆ ಕಣೆ. ಹ್ಞೂ ಇದು ನುಗ್ಗೆ ಸೊಪ್ಪಿನ ಬಸ್ಸಾರ ಅಲ್ವೇ?
ಹ್ಞೂ ಕಣಜ್ಜ, ನೀನ ಗಮ್ತಿದ್ದಲ್ಲ, ಹಿತ್ಲು ಕಡೆಗೆ ಹೋಗಿ ನೋಡಿಲ್ಲ ಅದೇನಾಗೈತೆ ಅಂತನ, ಅದಕ್ಕೆ ಹೋಗಿದ್ವಾ. ಹೋಗಿ ಒಂದಿಷ್ಟು ತರಕಾರಿ ಕಿತ್ಕೊಂಡು ಒಂಚೂರು ನುಗ್ಗೆ ಸೊಪ್ಪು ಕಿತ್ಕೊಂಡು ಬಸ್ಸಾರು ಮಾಡೋಣ ಅಂತೇಳಿ ಬಸ್ಸಾರು ಮಾಡಿಳು. ಹ್ಞೂ ಒಂದು ಹುರುಳಿ ಸಾರು ಮಾಡ್ತೀನಿ ಅಂತಿದ್ಲು. ಬ್ಯಾಡ ಕಣಮ್ಮ, ನಿಮ್ಮ ಮಾಮ ಒಪ್ಪಲ್ಲ, ಹ್ಞೂ ಬಸ್ಸಾರು ಮಾಡು ಅಂತೇಳಿ ಬಸ್ಸಾರು ಮಾಡಿಸ್ದೆ. ಹ್ಞೂ ಅಲ್ಕಣಜ್ಜ, ಹಾಂ ಅಲ್ಲೆಲ್ಲ ಹೋಗ್ತೀನಿ, ಕುರಿ ಶರ್ಟ್ ಮಾಡೋಕ್ಕೆ ಲೋನ್ ಕೇಳ್ತೀನಿ ಅಂತಿದ್ದಲ್ಲ, ಹ್ಞೂ ಕೇಳ್ಕೊಂಬರೋದಲ್ಲೇನಜ್ಜ? ನೋಡಿ ಮಳೆ ಬಂದರೆ ಕುರಿ ಮನಿಕಮ್ಮಕ್ಕೆ ತಾವಿಲ್ದಂಗೆ ಆಗೈತಿ.
ಹ್ಞೂ ಎಲ್ಲ ಹೋಗ್ಬೇಕು ಕಣೆ. ಹ್ಞೂ ನಾನು ಹಬ್ಬ ಹೋಗಕ್ಕಾಗ್ತೇನೆ ನಡ್ಕೊಂಡು, ಅವ್ನು ಬರಬೇಕು ಗಾಡ್ಯಾಗ ಕರ್ಕೊಂಡೋದ್ರೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಹ್ಞೂ ಎಲ್ಲ ಕೊಟ್ಟು ಬಂದಿದ್ದೀನಿ, ಇನ್ನೇನು ಅದನ್ನು ಲೋನ್ನ ದುಡ್ಡ ಕೊಡೋದೇ ಬಾಕಿ ಇರೋದು.
ಹ್ಞೂ ಅದೇನು ತಕೊಂಬಂದು ಮಾಡಜ್ಜ ಬೇಗ, ಕುರಿ ಮನಿಕಮ್ಮಕ್ಕೆ ಜಾಗ ಇಲ್ದಂಗೆ ಆಗ್ತೈತಿ ನೋಡಿ. ಮಳೆ ಬಂದರೆ ಎಲ್ಲ ಸೋರ್ ನಿಂತ್ಕೊಂತೈತೆ ಪಾಪ, ಅವು ಗೂಡ್ರಸ್ಕೊಂತಾವ ಹಂಗೇನು.
ಹ್ಞೂ ಎಲೆ ಹುಳ ನಾನು ಮಾಡಬೇಕು ಅಂದ್ಕೊಂಡು ಎಲ್ಲೂ ಇರೋದು. ಹ್ಞೂ ತಡಿ, ಆಗಲಿ, ಆಗಿದ್ರೆ ಎಷ್ಟೊತ್ತು ಮಾಡೋದು. ಹ್ಞೂ ಏನು ತಿಪ್ಪಜ್ಜರು ಹಾಂ ಇಲ್ಲಿ ಉಣ್ಣಕ್ಕೆ ಕುಂತವ್ರೆ? ಹಾಂ ಊಟ ಇಲ್ಲಿಗೆ ಬಂದೈತೆ.
ಹ್ಞೂ ಯಾರು ರಾಮಣ್ಣೆ? ಬಾರ ರಮಣ್ಣಿ ಕಡೆಗೆ ಉಣ್ ಬಾರ. ಹ್ಞೂ ಅಯ್ಯ ನಿಮ್ಮ ಮಾಮ ಇಲ್ಲೇ ಇತ್ತಲ್ಲ, ಉಣ್ಣಕ್ಕೆ ತಕೊಂಬಂದೆ ಅತ್ತ, ಇನ್ಯಾಕೆ ಗೊತ್ತಾಗ್ತೈತೆ ಅತ್ತ, ಬುತ್ತಿ ಆಗಿತ್ತಾ ಬಿಸೋದು ಉಣ್ಲಿ ಅಂತನ ಹ್ಞೂ ತಕೊಬಂದೆ.
ಹ್ಞೂ ಏನಾಗಲಿ ತಿಪ್ಪಜ್ಜ, ಹ್ಞೂ ನಮ್ಮತ್ತೆ ನಿನ್ನ ಬೋಲ್ಸನಕ್ಕೆ ನೋಡ್ಕೊಂತೈತಿ. ಹ್ಞೂ ನೋಡು ಬಿಸಿ ಬಿಸಿದು ಉಣ್ಣಕ್ಕೆ ತಗೊಂಬಂದಿರೋದು. ಹ್ಞೂ ತಗೊಂಬಂದವಳು. ಹ್ಞೂ ಕುರಿ ಕಾಯ್ತೀನಲ್ಲ ಅದಕ್ಕೆ ಹೊತ್ಕೊಂಬಂದವಳೆ.
ಹ್ಞೂ ನೋಡ ಇವಾಜ್ನ, ಹಾಂ ಉಣ್ಣಕ್ಕೆ ತಕೊಂಬಂದ್ರೆ ಹಿಂಗೆ ಮಾತಾಡೋದು. ಹ್ಞೂ ತಕೊಂಬರ್ದಂಗೆ ಬಂದು ಸಂಜೆಗೆ ಉಣ್ಣು ಅನ್ಬೇಕು ನಾನು. ಹ್ಞೂ
ಹ್ಞೂ ಮಾತಾಡಿವಂತೆ, ಅವನು ಕುರಿ ಹೊಡ್ಕೊಂಬಂದವನಿ, ಅವನಿಗೂ ಉಣ್ಣಕ್ಕೆ ಕೊಡು. ಹ್ಞೂ ಅವನೇನು ಉಂಡಿಲ್ಲ.
ಹ್ಞೂ ಬಾರಪ್ಪಯ್ಯ, ಐತೆ ಮುದ್ದೆ ಐತೆ ಅನ್ನ ಐತೆ, ಉಣ್ ಬಾರ ಕೂಕೊಂಡು.
ಹ್ಞೂ ಇಕ್ಕೊಡತ್ತ ಇಕ್ಕೊಡು. ಹಾಂ ಇಕ್ಕೊಡು, ನನಗೂ ಹೊಟ್ಟೆ ಹಸ್ತೈತೆ.
ತಕೊಳಪ್ಪಯ್ಯ ಉಣ್ಣು.
ಹ್ಞೂ ಎಲೆ ಹಪ್ಳ ಕೊಡೆ ಅವನಿಗೂ.
ಮರ್ತೋದ್ ಕಣಜ್ಜ. ಹ್ಞೂ, ಕೊಟ್ಟೆ ಕೊಟ್ಟೆ ಇರು.
ಹ್ಞೂ ಸಾರು ಹ್ಞೂ ಬೋಲ್ ಚೆನ್ನಾಗೈತೆ ಕಣಜ್ಜಿ. ಹ್ಞೂ ಕೂರಿಗೆ ಒಳ್ಳೆ ಚೆನ್ನಾಗೈತಿ ಸಾರು.
ಹ್ಞೂ, ಚೆನ್ನಾಗೈತೆ. ನಮ್ಮ ಹಾಲನ್ನೇ ಮಾಡಿದ್ದು. ಹ್ಮ್, ನುಗ್ಗೆ ಸೊಪ್ಪು ಕಿತ್ಕೊಂಬಂದು ಬಸ್ಸಾರು ಮಾಡಿಲ್ಲ, ಚೆನ್ನಾಗಿರ್ತೈತಿ ಅಂತಾನ.
ಹ್ಞೂ ನಿಮ್ಮ ಮನೆಗೆ ಅಡುಗೆ ಊಟ ಎಲ್ಲ ಹ್ಞೂ ಬೋಲ್ ರುಚಿಯಾಗಿ ಮಾಡ್ತಾರೆ ಹೇಳು. ಹ್ಞೂ ಚೆನ್ನಾಗಿರುತ್ತೆ.
ಹ್ಞೂ, ನೋಡಿರೇನಪ್ಪ ನಮ್ಮ ಹಳ್ಳಿ ಕಡೆ ಜೀವನ ಹೆಂಗಿರ್ತೈತೆ ಅಂತಾನ. ಈ ಮಳೆಗಾಲ ಬಂದರೆ ಕುರಿಗೆ ಬಲ್ಪ ಆಟ ಆಗ್ತೈತಿ, ಮೇವು ಭಾರಿ ತೊಂದರೆ ಆಗ್ತೈತಿ. ಹ್ಞೂ, ಅದಕ್ಕೆ ನಮ್ಮ ಅಜ್ಜ ಒಂದು ಕುರಿ ಶೆಡ್ ಮಾಡಬೇಕು ಅಂತ ಲೋನ್ ಮಾಡಿಸ್ಬೇಕು ಅಂತ ಓಡಾಡ್ತಾವನೆ. ಹ್ಞೂ, ಅದಕ್ಕೆ ಲೋನ್ ಮಾಡಿಸಿ ಕುರಿ ಶೆಡ್ ಮಾಡಿಸಿದ್ರೆ ಹ್ಞೂ ಕುರಿಗೆ ನಮ್ಮ ಮನೆ ಕಮಗ್ ತಾವಾಗುತ್ತೆ ಅಂತಾನ. ಹ್ಞೂ, ಹಂಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡ್ರಪ್ಪ. ಹ್ಞೂ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬರ್ತೀನಿ ಕಣಪ್ಪ.